ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ, ಸುಸ್ವಾಗತ. ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು.
ಮೋದಿಜಿ ಅವರೇ, ಹರ ಹರ ಮಹದೇವ್. ಅಮಿತ್ ಶಾ ಅವರೇ, ಜೈ ಶ್ರೀರಾಮ್. ನಾವು ಹಿಂದೂ ಹೆಣ್ಮಕ್ಳು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಜೀವಂತವಾಗಿರೋರು ಕರಿತಾ ಇದ್ದೇವೆ. ಜೊತೆಗೆ ಅನನ್ಯ ಭಟ್, ಸೌಜನ್ಯ, ಹೀಗೆ ಹೆಣ್ಮಕ್ಳು ಇವತ್ತು ಮಣ್ಣಲ್ಲಿ ಮಣ್ಣಾಗಿರುವಂಥವ್ರು ಕೂಡ ನಿಮ್ಮನ್ನ ಕೂಗಿ ಕೂಗಿ ಕರಿತಾ ಇದ್ದಾರೆ, ನ್ಯಾಯ ದೊರಕಿಸ್ಕೊಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅನ್ಯಾಯಗಳಿಗೆ, ರೇಪ್ ಆ್ಯಂಡ್ ಮರ್ಡರ್ಗೆ, ಅತ್ಯಾಚಾರಗಳಿಗೆ, ಇದೆಲ್ಲದಕ್ಕೂ ನ್ಯಾಯ ದೊರಕಿಸಿ ಕೊಡಬೇಕಾಗಿರೋದು ಯಾರು ಅಂತ ಕೇಳಿದರೆ ಇವತ್ತು ನಮ್ಮ ಅಮಿತ್ ಶಾ ಅವರು ಹಾಗೂ ನಮ್ಮ ಮೋದಿಜಿಯವರು ಈ ಕೂಡಲೇ ಕಾರ್ಯಪ್ರವೃತ್ತರಾಗಬೇಕು. ಯಾಕೆ ಅಂತ ಕೇಳಿದರೆ ಇಲ್ಲೇನೂ ನಡೀತಾನೆ ಇಲ್ಲ, ಒಂಚೂರು ಮುಂದೆ ಹೋಗ್ತಾ ಇಲ್ಲ. ಇಷ್ಟು ಸೋಷಿಯಲ್ ಮೀಡಿಯಾದಲ್ಲಿ, ಈವನ್ ನ್ಯಾಷನಲ್ ಚಾನೆಲ್ಸಲ್ಲಿ ಕೂಡ ಸುದ್ದಿಯಾಗಿದೆ. ಆದರೆ ಯಾವ ರೀತಿಯಾಗಿಯೂ ನ್ಯಾಯ ದೊರಕುತ್ತೆ ಅನ್ನುವಂತಹ ವಿಶ್ವಾಸವನ್ನು ಜನ ಕಳ್ಕೊತಾ ಇದ್ದಾರೆ. ಅದರಲ್ಲೂ ಹಿಂದೂಗಳು ಸ್ನೇಹಿತರೆ, ಹಿಂದೂವಾಗಿ ಹುಟ್ಟಿ ಅದರಲ್ಲಿಯೂ ಶ್ರೇಷ್ಠ ಜಾತಿ ಬ್ರಾಹ್ಮಣಳಾಗಿ ಹುಟ್ಟಿರುವಂತಹ ಅನನ್ಯ ಭಟ್ ಇವತ್ತು ಅಂತ್ಯ ಸಂಸ್ಕಾರವೂ ಇಲ್ಲದಂಗೆ ಮಣ್ಣಲ್ಲಿ ಮಣ್ಣಾಗಿದ್ದಾಳೆ ಅನ್ನುವಂತಹ ಸುದ್ದಿಯೇ ಬಹಳ ಆಘಾತಕಾರಿ ಹಾಗೂ ನೋವುಂಟು ಮಾಡುತ್ತೆ. ರೇಪ್ ಆ್ಯಂಡ್ ಮರ್ಡರ್ ಆಗಿದೆ, 22 ವರ್ಷ ಆಗಿದೆ. ಹಿಂದೂ ಆಗಿ ಹುಟ್ಟಿ ಹಿಂದೂ ಆಗಿ ಸಾಯಲಿಲ್ಲ ಹೆಣ್ಮಗಳು. ಹಿಂದೂ ಆಗಿ ಹುಟ್ಟಿ ಏನಾಗಿದ್ದಾಳೆ ಅಂತಲೇ ಗೊತ್ತಿಲ್ಲದೆ ಇರುವಂತಹ ಪರಿಸ್ಥಿತಿ. ಆ ವಯಸ್ಸಾದ ತಾಯಿ ಅನನ್ಯ ಭಟ್ಟಳ ತಾಯಿ ಇವತ್ತಿಗೂ ಅಲ್ಲಲ್ಲಿ ಓಡಾಡ್ತಾ ಇದ್ದಾರೆ ನ್ಯಾಯಕ್ಕಾಗಿ. ಇವತ್ತೊಂದು ವೈದ್ಯೆಯಾಗಿ ಈ ಸಮಾಜದಲ್ಲಿ ಸೇವೆ ಸಲ್ಲಿಸಬೇಕಾಗಿದ್ದಂತಹ ಅನನ್ಯ ಭಟ್ ಎಲ್ಲಿದ್ದಾಳೆ, ಹೇಗಿದ್ದಾಳೆ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಹಿಂದೂ ಆಗಿ ಹುಟ್ಟಿ ಹಿಂದೂ ಆಗಿ ಮಣ್ಣಾಗಲಿಲ್ಲ ಸ್ನೇಹಿತರೆ. ನಾವು ಅರ್ಥ ಮಾಡ್ಕೋಬೇಕಾಗಿರೋದಷ್ಟೇ, ನಮ್ಮ ಮೋದಿಜಿಯವರು ಬರಬೇಕು. ಯಾಕೆಂದರೆ ಹಿಂದೂಗಳ ಹೆಸರಲ್ಲಿ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತೀವಿ ಅನ್ನೋ ಹೆಸರಲ್ಲಿ ನೀವಲ್ವೇ ಓಟ್ ಕೇಳಿ ಓಟ್ ತಗೊಂಡಿರೋದು. ಇವತ್ತು ನಿಮ್ಮಿಂದ ಮಾತ್ರ ಸಾಧ್ಯ ಇದೆ. ಈ ದೊಡ್ಡ ಕೆಲಸ ನೀವೇ ಮಾಡಬೇಕಾಗಿದೆ. ಅದೆಷ್ಟೋ ವರ್ಷಗಳಿಂದ ಅದೆಷ್ಟೋ ವರ್ಷಗಳಿಂದ ಹಿಂದೂ ಹೆಣ್ಮಕ್ಳು ನೀವಾದರೂ ನ್ಯಾಯ ದೊರಕಿಸ್ಕೊಡ್ತೀರೇನೋ ಅಂತ ಇವತ್ತು ಮೂಳೆಗಳಾಗಿ, ಎಲುಬುಗಳಾಗಿ ಈ ಮಳೆಯಲ್ಲಿ ಕೊಚ್ಚಿ ಹೋಗ್ತಾ ಇದ್ದಾರೆ. ಅವರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ನಮ್ಮ ಅಮಿತ್ ಶಾ, ಮೋದಿ ಅವರು ಈ ಕೂಡಲೇ ಕಾರ್ಯಪ್ರವೃತ್ತರಾಗಬೇಕು. ಈ ಜಿಲ್ಲೆಯ MP ಆಗಿರುವಂತಹ ಚೌಟರ್ ಅವರು ದಯವಿಟ್ಟು ಗಮನ ಹರಿಸಿ ಸರ್, ಗಮನ ಹರಿಸಿ. ಹಿಂದೂಗಳ ಹೆಸರಲ್ಲಿ ಓಟ್ ಹಾಕಿಸ್ಕೊಂಡಿದ್ದೀರಾ ಅಲ್ವಾ? ಕೇಳಿ, ದಯವಿಟ್ಟು ಕೇಳಿ. ಒಂದು ಎರಡು ಮರ್ಡರ್ ಅಲ್ಲ ಸರ್, ನಿಮಗೆ ಗೊತ್ತಾಗ್ತಾ ಇದೆ, ಒಂದೊಂದೇ ಹೊರಗೆ ಬರ್ತಾ ಇದೆ. ಊತಿಟ್ಟವರು ಹೊರಗೆ ಬಂದಿದ್ದಾರೆ, ಊತ್ ಹೋಗಿರುವಂತಹ ತಲೆಬುರುಡೆಗಳು ಹೊರಗೆ ಬರಬೇಕು, ನ್ಯಾಯ ದೊರಕಬೇಕು. ಕ್ಷೇತ್ರದಲ್ಲಿ ನ್ಯಾಯ ಇದೆ, ಧರ್ಮ ಇದೆ, ದೇವರಿದ್ದಾರೆ. ಅದಕ್ಕೆ ಈ ವಿಚಾರ ಇವತ್ತು ಜೀವಂತವಾಗಿದೆ. ಹಿಂದೂ ಆಗಿ ಹುಟ್ಟಿದ ಹೆಣ್ಮಕ್ಳಿಗೆ ಇವತ್ತು ಅವರ ಆತ್ಮಗಳಿಗೆ ಶಾಂತಿ ದೊರಕಬೇಕಾಗಿದೆ. ದಯವಿಟ್ಟು ದಯವಿಟ್ಟು ನೀವೆಲ್ಲರೂ ಈ ಕೂಡಲೇ ಕಾರ್ಯಪ್ರವೃತ್ತರಾಗಿ ನ್ಯಾಯ ದೊರಕಿಸ್ಕೊಡಿ. ಯಾಕೆ ನಿಮ್ಮ ಕರ್ನಾಟಕ ಸರ್ಕಾರ ಮಾಡ್ತಾ ಇಲ್ವಾ ಅಂತ ನೀವು ಕೇಳ್ಬೋದು, ಕೇಳಬೇಕು ಕೂಡ. ಅವರಿಗೂ ನೀವೇ ಗೈಡೆನ್ಸ್ ಕೊಡಿ. ಯಾಕೆಂದರೆ ಇವರು ಚಿಕ್ಕ ದನಿಗಳು, ನೀವು ದೊಡ್ಡ ದನಿಗಳು, ನೀವು ದೊಡ್ಡ ದನಿಗಳು. ನೀವು ಇವ್ರ ಮೇಲೆ ಬೆರಳು ತೋರಿಸೋದು ಬೇಡ, ನೀವೇ ದೊಡ್ಡ ದನಿಗಳು. ಇಲ್ಲಿ ನಡೆದಿರುವಂಥವರನ್ನ ದನಿಗಳು, ಚಿಕ್ಕ ದನಿಗಳು, ದೊಡ್ಡ ದನಿಗಳು ಅಂತೆಲ್ಲ ಏನೇನೋ ಅಡ್ರೆಸ್ ಮಾಡ್ತೀರಿ. ರೇಪಿಸ್ಟ್ ರೇಪಿಸ್ಟ್ ರೀ, ಅವನು ಯಾವ ದೊಡ್ಡ ಇದು ಅಲ್ಲ, ಯಾವ ದೊಡ್ಡ ಇದು ಅಲ್ಲ, ಆಗಿದ್ದಾಯ್ತು, ಒದ್ದು ಒಳಗಡೆ ಹಾಕ್ರಿ, ನೀವು ದೊಡ್ಡ ದನಿಗಳು. ರಾಜ್ಯ ಸರ್ಕಾರ ಚಿಕ್ಕ ದನಿಗಳಾದರೆ ಕೇಂದ್ರ ಸರ್ಕಾರ ದೊಡ್ಡ ದನಿಗಳು. ಬನ್ನಿ ಕಾರ್ಯಪ್ರವೃತ್ತರಾಗಿ. ಇದು ಭಾರತ ದೇಶದಲ್ಲೇ ಇರೋದು, ಅದರಲ್ಲಿಯೂ ಒಂದು ಧರ್ಮಕ್ಷೇತ್ರವಾಗಿದೆ ಅದು. ದೇವರಿದ್ದಾರೆ, ದೇವರಿರೋದಕ್ಕೇನೆ ಈ ಮಾತುಗಳು, ಈ ಚರ್ಚೆಗಳು ಇವತ್ತವರೆಗೂ ನಡೀತಾ ಇರೋದು ರೀ. ಒಬ್ಬ ಸಾಬ್ರ ಹುಡುಗ ಸಮೀರು ವಿಡಿಯೋ ಮಾಡ್ಬಿಟ್ಟು ವೈರಲ್ ಆಗ್ತಾ ಇದೆ. ಇವತ್ತು ಹಿಂದೂಗಳ ರಕ್ಷಣೆಗೆ ಸಾಬ್ರ ಹುಡುಗರು ಬೇಕಾಯ್ತಾ? ಹಿಂದೂಗಳು ಯಾರು ಇಲ್ವಾ ಇಲ್ಲಿ? ನಾಚಿಕೆ ಆಗ್ಬೇಕು ನಿಮಗೆ. ಡೊಂಕ ಕತ್ಕೊಂಡು ನಿಂತ್ಕೋಬೇಕ್ರಿ ಹಿಂದೂಗಳ ರಕ್ಷಣೆಗಾಗಿ. ಹೊರಡಿ ಬೇಗ, ನಾನು ಇದ್ದೇನೆ ನಿಮ್ಮ ಜೊತೆಗೆ. ನಮ್ಮ ಅನನ್ಯ ಭಟ್ ಹಿಂದೂ ಆಗಿ ಹುಟ್ಟಿದಾಳೆ, ಹಿಂದೂ ಆಗಿಯೇ ಅವಳಿಗೆ ಅಂತ್ಯ ಸಂಸ್ಕಾರ ಆಗಬೇಕೇ ಹೊರತು ಅನಾಥ ಹೆಣವಾಗಿ, ಅನಾಥ ಆತ್ಮವಾಗಿ ಕ್ಷೇತ್ರದ ಸುತ್ತಮುತ್ತ ಓಡಾಡ್ಕೊಂಡಿರಬಾರ್ದು. ದಯವಿಟ್ಟು ಬನ್ನಿ, ಆಕೆಗೆ ಅಂತ್ಯ ಸಂಸ್ಕಾರ ಮಾಡೋಣ. ಜೊತೆಗೆ ಇನ್ನೆಂದೂ ಈ ಥರ ಘಟನೆಗಳು ನಡೀದೇ ಇರೋಂಗೆ ಮಾಡೋಣ. ದಯವಿಟ್ಟು. ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಮೋದಿಜಿಯವರೇ ಇನ್ನೊಂದ್ಸತಿ ಜೈ ಶ್ರೀರಾಮ್, ಹರ ಹರ ಮಹಾದೇವ್, ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಬನ್ನಿ, ದಯವಿಟ್ಟು ಕಾಪಾಡಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು. ಕಾಯ್ತಾ ಇದ್ದೀವಿ ನಾವು.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಸತ್ಯಾಂಶ ಏನಂಬುದು ನಮ್ಮ ಜನತೆಗೆ ಗೊತ್ತಾಗೋದು ಬೇಡವಾ? ಇಂಥ ವೀಡಿಯೋ ಸಮೇತ ಡಿಲೆಕ್ಟ್ ಮಾಡಿಸ್ತಾರಲ್ಲ, ಹಾಂ, ಯಾರು ಡಿಲೆಕ್ಟ್ ಮಾಡಿಸ್ತಾರೆ? ಜಾಂಡೋ ಹಾರ್ಡರ್ ಅಂತೇಳಿ ಮಾಡಿಸ್ತಾರಲ್ಲ, ಆ ಕಾಮಂದನೆ ಕಡೆಯವರೇ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಎಲ್ಲ ಜನರು ತಲುಪಲಿ. ಧರ್ಮಸ್ಥಳ ಸಂಘ, ಧರ್ಮಸ್ಥಳದಾಗಿರ್ತಕ್ಕಂಥ ಅನ್ಯಾಯ ಪ್ರತಿಯೊಂದು ಬಯಲಿಗೆ ಬರಲೇಬೇಕು. ನಾವಿದಕ್ಕೆ ಹೆಲ್ಪ್ ಮಾಡ್ತಾ ಇರೋದು, ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ ಜನತೆ. ನಮ್ಮ ಕರ್ನಾಟಕವನ್ನು ದೋಚ್ತಾ ಇದ್ದಾರೆ ಆ ಒಂದು ಕುಟುಂಬ, ನಮ್ಮ ಕರ್ನಾಟಕವನ್ನು ದೋಚ್ತಾ ಇದ್ದಾರೆ. ಇದು ನಿಮ್ಗೆ ಅರ್ಥ ಆಗ್ತಿಲ್ಲ. ಅರ್ಥ ಆಗತ್ತಟ್ಟಿಗೆ ನಿಮ್ಮ ಹತ್ರನೇ ದುಡ್ಡು ದೋಚಿರೋದು ನಿಮಗೆ ಗೊತ್ತಾಗಲ್ಲ. Thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ್ದ, ಕೇಳಿಸ್ಕೊಂಡಿದ್ದ ಎಲ್ಲ ಕರ್ನಾಟಕ ಜನತೆಗೂ, ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕದ ವಂದನೆಗಳು. ಇದೇ ಥರ ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.